ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನೆಲ್ ಜೆ ಎಸ್ ಜ್ಞಾನ್ ಹಬ್ಗೆ ಸ್ವಾಗತ. ಇಂದು ನಾವು ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅನ್ನುವ ಒಂದು ಫೇಮಸ್ ಗಾದೆಯನ್ನು ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಇದಕ್ಕಿಂತ ಮುಂಚೆ ಮಕ್ಕಳೇ, ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದರಿಂದ ನಿಮಗೆ ನೀವು ವಿಡಿಯೋ ನೋಡುವ ಉದ್ದೇಶನೇ ಸುಳ್ಳಾಗ್ಬಿಡುತ್ತೆ. ಸೊ ನೀವು ವಿಡಿಯೋ ಫುಲ್ಲು ನೋಡಿದ್ರೆ ಮಾತ್ರ ಈ ಗಾದೆಯ ಅರ್ಥ ಹೇಗೆ, ಏನು ಎತ್ತ ಅಂತ ಅರ್ಥ ಆಗುತ್ತೆ. ಮತ್ತು ನೀವು ಈ ವಿಡಿಯೋನ ಸುಮ್ಮನೆ ವಾಚ್ ಮಾಡಿ ಎಕ್ಸಾಮಿಗೆ ಹೋದರೂ ಸಾಕು, ನಿಮಗೆ ಫುಲ್ ಮಾರ್ಕ್ಸ್ ಗ್ಯಾರಂಟಿ. ಮನಸ್ಸಿಟ್ಟು ಇದನ್ನು ಕೇಳಿಸ್ಕೊಳ್ಳಿ. ಬೆಳೆಯುವ ಸಿರಿ ಮೊಳಕೆಯಲ್ಲೇ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳಾಗಿವೆ. ಇವು ಕಿರಿದರಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತವೆ. ಕನ್ನಡದ ಹಲವಾರು ಗಾದೆಗಳಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎಂಬುದು ಒಂದು ಫೇಮಸ್ ಗಾದೆಯಾಗಿದೆ. ಬೆಳೆಯುವ ಸಸಿಯನ್ನು ನೋಡಿದಾಗಲೇ ಅದು ಮುಂದೆ ಎಂತಹ ಬೆಳೆಯನ್ನು ಕೊಡುತ್ತದೆ ಎಂಬುದು ತಿಳಿಯುತ್ತದೆ. ಹಾಗೆಯೇ ಬಾಲ್ಯದಲ್ಲಿ ಮಕ್ಕಳ ನಡೆ ನುಡಿಗಳನ್ನು ಗಮನಿಸಿದರೆ ಮುಂದೆ ಅವರೇನಾಗುತ್ತಾರೆ ಎಂಬುದು ಎಂಬುದನ್ನು ಅರಿಯಬಹುದು. ನೋಡಿ, ಮಕ್ಕಳು ತುಂಟರಾಗಿರ್ತಾರೆ, ಜಾಣರಾಗಿರ್ತಾರೆ. ಆಗ ದೊಡ್ಡವರು ಹೇಳ್ತಿರ್ತಾರೆ, ಈ ಮಗು ಮುಂದೆ ಬೆಳೆದು ಬಹಳ ದೊಡ್ಡ ವ್ಯಕ್ತಿ ಆಗ್ತಾನೆ, ಇವನು ಭಾಳ ತುಂಟ ಇದ್ದಾನೆ, ಈ ಥರ ಹೇಳ್ತಾ ಇರ್ತಾರಲ್ವ. ಹಾಗೆ ಬೆಳೆಯುವ ಸಿರಿ ಮೊಳಕೆಯಲ್ಲೇ ಮೊದಲೇ ಗೊತ್ತಾಗತ್ತೆ ಅಂತ. ಕ್ರಿಕೆಟ್ ಆಟಗಾರನಾದ ಸಚಿನ್ ಜೀವನವೇ ಇದಕ್ಕೊಂದು ಉತ್ತಮ ಉದಾಹರಣೆ. ನೋಡಿ, ಸಚಿನ್ ತೆಂಡೂಲ್ಕರ್ ಜೀವನನೇ ಇದಕ್ಕೆ ಒಂದು ಉದಾಹರಣೆ. ನೀವು ನಿಮಗೆ ಯಾವುದಾದ್ರೂ ಉದಾಹರಣೆಗಳು ಗೊತ್ತಿದ್ದರೆ ಬರೀರಿ. ಮೊಳಕೆ ಚೆನ್ನಾಗಿದ್ದರೆ ಮುಂದೆ ಉತ್ತಮವಾದ ಬೆಳೆ ಬೆಳೆಯುತ್ತದೆ. ಅದೇ ರೀತಿ ಮಕ್ಕಳು ಬಾಲ್ಯದಲ್ಲಿ ಉತ್ತಮ ಗುಣಗಳನ್ನು ಬೆಳೆಸಿಕೊಂಡರೆ, ಉತ್ತಮ ಮೌಲ್ಯಗಳನ್ನು ಅಳವಡಿಸಿಕೊಂಡರೆ, ಉದಾಹರಣೆಗೆ ಪರೋಪಕಾರ, ಮಾನವೀಯತೆ, ದಯೆ, ಕರುಣೆ, ದೊಡ್ಡವರಲ್ಲಿ ಗೌರವ, ಕಿರಿಯರಲ್ಲಿ ಪ್ರೀತಿ, ಗೆಳೆಯರೊಡನೆ ಒಳ್ಳೆಯ ಸಹಬಾಳ್ವೆ, ಈ ರೀತಿ ಒಳ್ಳೆಯ ಗುಣಗಳಿದ್ರೆ ಮುಂದೆ ಇವರು ಈ ರೀತಿಯ ಅಮೂಲ್ಯವಾದ ಮೌಲ್ಯಗಳು ಮುಂದೆ ಅವರನ್ನು ಅತ್ಯುತ್ತಮ ವ್ಯಕ್ತಿಯನ್ನಾಗಿ, ಬಹಳ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡುತ್ತೆ, ಒಳ್ಳೆಯ ನಡೆ ನುಡಿಗಳನ್ನು ಕಲಿತ್ರೆ.
ಮಾಡೋದ್ರಲ್ಲಿ ಅತ್ಯುತ್ತಮ ವ್ಯಕ್ತಿಯಾಗೋದ್ರಲ್ಲಿ ಸಂದೇಹವಿಲ್ಲ. ಹಾಗಾಗಿ ಒಳ್ಳೆಯ ಮೌಲ್ಯಗಳನ್ನು ಸಣ್ಣ ವಯಸ್ಸಿನಲ್ಲೇ ಕಲಿಸಿಕೊಡಬೇಕೆಂಬುದು ಈ ಗಾದೆಯ ತಾತ್ಪರ್ಯವಾಗಿದೆ. ನೋಡಿ, ಈ ಗಾದೆ ನಮಗೆ ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆಯ ಮೌಲ್ಯಗಳನ್ನು ಅಳವಡಿಸ್ಕೋಬೇಕು ಮತ್ತು ಕಷ್ಟಪಡುವುದನ್ನು ಎಲ್ಲ ಕಲ್ತ್ಕೋಬೇಕು ಅಂತ ಹೇಳ್ತಾ ಇದೆ ಈ ಗಾದೆ ಮಾತು ನ ಒಳ ಅರ್ಥ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮಕ್ಕಳೇ, ಈ ಗಾದೆ ಮಾತು ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಇದೇ ರೀತಿಯ ಬೇರೆ ಬೇರೆ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.